ನನ್ನ ಹತ್ತಿರ ಬರ್ತಕ್ಕಂಥ ತಮ್ಮ ನೋವನ್ನು, ದುಗುಡ ದುಮ್ಮಾನಗಳನ್ನು, ಸಂಕಟಗಳನ್ನು ಹೇಳ್ಕೊಳ್ತಕ್ಕಂಥ ಸಾವಿರಾರು ಜನ ಸಾಧಕರ ಅಳಲನ್ನು ಕೇಳಿಕೊಂಡಾಗ, ಅದು ಕೇಳ್ತಾ ಕೇಳ್ತಾ ನಾನು ಕಲಿತಂಥ ಮನಃಶಾಸ್ತ್ರವನ್ನು ನಾನು ಅಲ್ಲಿ ತಂದುಕೊಂಡು ಸ್ವಲ್ಪ ಅದನ್ನು ಒರೆಗೆ ಹಚ್ಚಿ ನೋಡ್ತೀನಿ ನಾನು, ಯಾಕೆ ಮನುಷ್ಯ ಹೀಗೆ ಅಂತಕೊಂಡು. ನಮ್ಮ ಇವತ್ತಿನ ಪರಿಸ್ಥಿತಿಗೆ ನಮ್ಮ ಮನಸ್ಸನ್ನ ನಮಗೆ ಅರ್ಥ ಆಗದೇ ಇರುವುದೇ ಕಾರಣ ಅಂತ ಅನ್ನಿಸ್ತದೆ ನನಗೆ. ನೋಡಿ, ಬೇಕಾದ್ರೆ ಎಷ್ಟೋ ಜನ ನನ್ನ ಹತ್ತಿರ ಬರ್ತಾರೆ, ನಮ್ಮತ್ತಿ ಇಷ್ಟ ಹರಿಕದಳ್ರಿ ಯಪ್ಪ ದೇವ್ರ ಅಂತ ಅವ್ರದ್ದು ಗೋಳು ಶುರು ಆಗುತ್ತೆ. ಭಾಳ ಕಾಡ್ತಾಳೆ ಗುರೂಜಿ, ಭಾಳ ಕಾಡ್ತಾಳೆ. ಒಂದು ನಾನು ಹುಟ್ಟೋದು ಸೇರುವುದಿಲ್ಲ, ಹಾಕೊಂಡಿದ್ದು ಸೇರುವುದಿಲ್ಲ, ಗಂಡನ ಕೂಡ ಅಡ್ಡಾಡೋದು ಸೇರುವುದಿಲ್ಲ, ಅದನ್ನು ಮಾಡು ಇದನ್ನು ಮಾಡು ಚಂತನ ನಾನು ಒಂದು ಕೈಗೊಂಬೆ ಥರ ಮಾಡ್ಕೊಂಡಾರ ನನ್ನ, ಬರೀ ಕೆಲಸದ ಆಳ್ ಥರ ಮಾಡ್ಕೊಂಡ್ರ ನನ್ನ. ಹೀಗೆ ಏನು ದೂರಿನ ಸುರಿಮಳೆ, ಅತ್ತಿನೂ ರಾಕ್ಷಸಿ ಅಂತಂತ ಹೇಳ್ತಾರೆ ಅವರು. ಹೌದಾ? ಅವಳನ್ನು ರಾಕ್ಷಸ ರೂಪದಲ್ಲಿ ಕಾಣ್ತಾರೆ. ಮಾವನು ಹಂಗೆ ಅತ್ತಿನೂ ಹಂಗೆ ಅಂತ ತಿಳ್ಕೊಂಡು ಹೇಳಿದ್ದೇ ಹೇಳಿದ್ದು, ಹೇಳಿದ್ದೇ ಹೇಳಿದ್ದು. ಹೀಗೆ ಅತ್ತೆ ಮಾವನ ಬಗೆಗೆ ಇವರು ಕೊಡೋ ಕಂಪ್ಲೇಂಟು ನಾನು ನೋಡಿದಾಗ, ಇವರ ದೂರನ್ನು ನಾನು ಕೇಳಿದಾಗ ನನಗೆ ಅನಿಸೋದು ಇಷ್ಟು, ಅನಿಸೋದು ಇಷ್ಟಲ್ಲ, ಅವ್ರಿಗೆ ಕೇಳಿ ಬಿಡ್ತೀನಿ ನನ್ನ ಒಳಗಿನ ಮಾತನ್ನು. ಆಯ್ತಮ್ಮ, ಅತ್ತೆ ಮಾವ ಕಷ್ಟ ಕೊಡ್ತಾರ ಅಲ್ಲ, ಅದನ್ನೆಲ್ಲ ಹೇಳ್ತಿ, ಅತ್ತೆ ಮಾವ ನಿಮಗೆ ರಾಕ್ಷಸ ಟೈಪ್ ಕಾಣ್ತಾರ ಅಲ್ಲ, ಆದ್ರೆ ನಾ ಕೇಳ್ತೀನಿ, ನಿನ್ನ ಗಂಡ ನಿನ್ನ ಮಕ್ಕಳು ಎಷ್ಟು ಕಷ್ಟ ಕೊಡೋದಿಲ್ಲ ನಿನಗೆ? ಒಂದು ಮಟ್ಟಿಗೆ ಅತ್ತಿ ಮಾವ ಎಷ್ಟು ಕಷ್ಟ ಕೊಡ್ತಾರ ಅದಕ್ಕಿಂತ 2 ಪಟ್ಟು ಕಷ್ಟ ನಿನ್ನ ಗಂಡ ಕೊಡ್ತಾನ. ಕುಡಿದು ಬರ್ತಾನ, ರಾತ್ರಿ ಹಿಂಸೆ ಮಾಡ್ತಾನ, ಸಿಗರೇಟ್ ತೊಗೊಂಡು ಸುಡ್ತಾನ, ಏನು ಮಾಡೋದಿಲ್ಲ ನಿನ್ನ ಗಂಡ. ಮಕ್ಕಳು ನಿನಗೆ ಉಣಿಸಿ ಕೊಡೋದಿಲ್ಲ, ತಿನ್ನಿಸಿ ಕೊಡೋದಿಲ್ಲ, TV ನೋಡಿಸಿ ಕೊಡೋದಿಲ್ಲ, ವಾಟ್ಸಪ್ ನೋಡೋಕೆ ಕೊಡೋದಿಲ್ಲ, ಮೊಬೈಲ್ ಹಿಡ್ಯಾಕೆ ಕೊಡೋದಿಲ್ಲ, ಎಷ್ಟು ಕಾಡ್ತಾವು, ಮಲಗಿಸಿ ಕೊಡೋದಿಲ್ಲ. ಹೌದಾ? ಇಷ್ಟೆಲ್ಲ ಮಾಡಿದಾಗ ಮಕ್ಕಳು ಕೊಡೋ ಕಾಟ ಕಾಟನೇ ಅನಿಸೋದಿಲ್ಲ, ಗಂಡ ಕೊಡೋ ಕಾಟ ಕಾಟನೇ ಅನಿಸೋದಿಲ್ಲ. ಆದ್ರೆ ಇದರ ಅರ್ಧದಷ್ಟು ಭಾಗ ಅತ್ತೆ ಮಾವ ಸ್ವಲ್ಪ ಏನೋ ಅಂದರು, ಏನೋ ಕೆಲಸ ಮಾಡಂದರು, ಅವ್ರೇನು ದೊಡ್ಡ ಹಿಂಸೆ ಮಾಡಲಿಲ್ಲ, ಹೇಳಿದರು ಕೆಲಸ ಮಾಡಂದ್ರು ಅವರು, ಅದನ್ಯಾಕೆ ಉಟ್ಕೊಂತ ಬೈದಿರ್ಬೋದು. ಆದ್ರೆ ಇದನ್ನೇ ದೊಡ್ಡದು ಮಾಡಿದ್ರಿ, ಇದನ್ನೇ ರಾಕ್ಷಸರಂದ್ರೆ ಅವ್ರಿಗೆ. ಯಾಕೆ? ಅತ್ತೆ ಮಾವ ಕೊಟ್ಟ ಕಷ್ಟನೇ ಕಷ್ಟ ಆಯ್ತಲ್ಲ, ಗಂಡ ಮಕ್ಕಳು ಕೊಟ್ಟ ಕಾಟ ಕಾಟ ಯಾಕೆ ಆಗಲಿಲ್ಲ?
ಹೇಳಿ ನೋಡೋಣ, ಹೇಳಿ. ಗಂಡ ಕೊಟ್ಟಿದ್ದು ಕಾಟ ಕಾಟ ಆಗಲಿಲ್ಲ ನಿಮಗೆ. ಮಕ್ಕಳು ನಿಮಗೆ ಕಣ್ಣೀರು ಕೂಡ ಕೂಡ ತಿನ್ನಿಸ್ತಾರೆ. ಹಸುಗೂಸುಗಳಿದ್ದಾಗ, ಬೆಳೀತಾ ಇದ್ದಾಗ 5-6 ವರ್ಷವರೆಗೂ ಅವ್ರು ಇಂಡಿಪೆಂಡೆಂಟಾಗಿ ಬೆಳೆಯೋ ಮಠ ನಿಮ್ಮನ್ನು ಇಷ್ಟು ಹಣ್ಣಗಾಯಿ ನೀರುಗಾಯಿ ಮಾಡ್ತಾರೆ. ಆ ಕಷ್ಟಗಳು ನಿಮಗೆ ಕಷ್ಟನೇ ಅನಿಸೋದಿಲ್ಲ ರೀ. ಕೇವಲ ಮಾವ ಮತ್ತು ಅತ್ತೆ ಕೊಟ್ಟ ಕಷ್ಟ ಮಾತ್ರ ನಿಮಗೆ ಕಷ್ಟ ಅನಿಸುತ್ತೆ. ಯಾಕೆ ಹೇಳಿ? ಯಾಕೆ ಹೇಳಿ? ಯಾಕೆ ಹೇಳಿ? ಅತ್ತೆ ಮಾವಂದಿರ ಕುರಿತು ಕಂಪ್ಲೇಂಟ್ ಕೊಡ್ತಕ್ಕಂಥ ಸೊಸೆಯಂದಿರಿಗೆ ಈ ಪ್ರಶ್ನೆ ಯಾಕೆ? ಯಾಕೆ ಅಂದರೆ ಅತ್ತೆ ಮಾವ ಅನ್ನುವರು ನನ್ನ ಗಂಡನ ತಂದೆ ತಾಯಿ ಅಂತೀರಿ ನೀವು. ನನ್ನ ಗಂಡನ ತಂದೆ ತಾಯಿ ಸ್ವಲ್ಪ ದೂರ ಆಯಿತು. ಇದು ನನ್ನ ಗಂಡ, ನನ್ನ ಮಕ್ಕಳು, ನನ್ನವರು. ಯಾವಾಗ ನನ್ನದು ನನ್ನವರು ಅಂತಾರ ಅನ್ನೋ ಭಾವನೆ ಇರ್ತದ, ಅಲ್ಲಿ ಸಹನಾ ಇರ್ತದ, ಸಹನಾ ಗುಣ ಇರ್ತದ. ಬೇಕಾದ ಮಾಡಲಿ ಸಹಿಸ್ಕೊಂತ ಗಂಡ ನನ್ನಮ್ಮ ಬೇಕಾದ ಮಾಡಲಿ, ತಿವಿಲಿ ಬಡೀಲಿ ಬೇಯ್ಲಿ ಒದಿಲಿ, ಎಲ್ಲ ಸಹಿಸ್ಕೊಂತ ಜೀವ. ಯಾಕೆ ನನ್ನ ಗಂಡಲ್ಲ, ನನ್ನ ಗಂಡಲ್ಲ. ಮಕ್ಳು ಎಷ್ಟು ಕಾಡೋದಿಲ್ಲ, ಅಯ್ಯೋ ದೇವರೇ ಸಿಕ್ಕಾಪಟ್ಟೆ ಕಾಡ್ತಾರೆ, ಅದು ಸಹಿಸ್ಕೊಂತೀರಿ. ಯಾಕೆ ಹೇಳಿ? ನನ್ನ ಮಕ್ಕಳಲ್ಲ, ನನ್ನ ಅನ್ನತಕ್ಕಂಥ ಶಬ್ದದೊಳಗೆ ಏನು ಮಾಯ ಆದರೆ? ನಂದು, ನನ್ನ, ನನ್ನವರು, ಆಹಾ ಏನು ಮಾಯಾ, ಏನು ಮಾಯಾ. ಇದೇ ನಮ್ಮನ್ನು ಕಟ್ಟಿ ಹಾಕಿದ್ದು, ಇದೇ ಬಂಧನಕಾರಿ ಆಗಿದ್ದು. ಆದರೆ ಬಂಧನದೊಳಗೂ ಸಹಿತ ಸುಖ ಕಾಣ್ತಕ್ಕಂಥ ಮಂದಿ ನೀವು. ನನ್ನದು, ನನ್ನ, ನನ್ನವರು ಅನ್ನೋದು ಇದು ಕಣ್ಣಿಗೆ ಕಾಣದ ಹಗ್ಗ. ಹಗ್ಗ ಕಣ್ಣಿಗೆ ಕಾಣೋದಿಲ್ಲ. ಹೇಗೆ ವೈರ್ಲೆಸ್ ನಿಸ್ತಂತು ಜಾಲ ಅಂತೀವಲ್ಲ, ವೈರ್ಲೆಸ್ ಮೊಬೈಲ್ ಬಂದ, ವೈರ್ಲೆಸ್ ಕರೆಂಟ್ ಬಂದತನ, ಇನ್ನು ಮ್ಯಾಗ ಬಂದದ ವೈರ್ಲೆಸ್ ಕರೆಂಟ್ ಬಂದದ, ವಿಚಿತ್ರ ಅಂದ್ರೆ ಹೌದಾ? ವೈರ್ಲೆಸ್ TV ಬಂದಾವ, ಹೌದಾ? ಎಲ್ಲ ವೈರ್ಲೆಸ್ ಬಂದಾವಲ್ಲ. ಹಂಗೆ ಬದುಕಿನೊಳಗೆ ವೈರ್ಲೆಸ್ ಬಂಧನ, ರಶ್ ಏನದಂತಾರ, ರೋಪ್ಲೆಸ್, ರೋಪ್ಲೆಸ್, ಹಗ್ಗ ಇಲ್ಲದ ಬಂಧನದೊಳಗೆ ಎಲ್ಲರೂ ಸಿಕ್ಕಾಕೊಂಡ್ರ, ಸಿಕ್ಕಾಕೊಂಡ್ರ ನೋಡಿ. ಎಲ್ಲೋ ಒಂದು ಪುರಾಣ ಕುಂತಿರ್ತಾರ, ಎಲ್ಲೋ ಒಂದು ಫಂಕ್ಷನ್ ಹೋಗಿರ್ತಾರ, ಮನೆ ಕಡೆ ಎಳಿತೈತಿ, ಮಕ್ಳು ಏನು ಮಾಡ್ತಾರೋ ಗೊತ್ತಿಲ್ಲ. ಬಂಧನ. ಅವ್ರೇನು ಬಾ ಅನ್ಲಿಲ್ಲ, ನೀವು ಸುಮ್ಮನೆ ಕುಂತೀರಿ, ಅವರು ಸುಮ್ಮನೆ ಕುಂತೀರಿ, ಒಂದು ಫೋನ್ ಬಂದಿಲ್ಲ, ಏನೂ ಬಂದಿಲ್ಲ. ಆದ್ರೆ ನಿಮ್ಮಲ್ಲಿ ಎಳೆತಾದ ಸೆಳೆತಾದ. ಯಾಕಂದರೆ ಬಂಧನ, ಹಗ್ಗ ಇಲ್ಲದೆ ಬಂಧನ ಇದು. ಇದೇ ಬಂಧನಕ್ಕೆ ಎಲ್ಲರ ಒಳಗಾಗ್ಯಾರ. ಬಟ್ ಇದು ಸಿಕ್ಕೊಂಡರ, ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ. ನನ್ನದು ಅನ್ನೋ ಬಂಧನದ ಸಿಕ್ಕೊಂಡಿವಿ ಅನ್ನೋದು ನಮ್ಗೆ ಗೊತ್ತೇ ಆಗಲಿಲ್ಲ, ಹೌದಾ? ಅದಕ್ಕೆ ತಿಳ್ಕೋರಿ, ನನ್ನದು ಅನ್ನೋದು ಎಲ್ಲ ಸಹಿಸ್ಕೊಂತದ್ದು. ನನ್ನ ಪ್ರಧಾನಿ, ನಮ್ಮ ಪ್ರಧಾನಿ, ಓ ಸಹಿಸ್ಕೊಂತದ್ದು, ಬೇಕಾದ ಮಾಡಿ. ನಮ್ಮ CM ಸಹಿಸ್ಕೊಂತತಿ, ನಮ್ಮ ಮಿನಿಸ್ಟ್ರ್ ಸಹಿಸ್ಕೊಂತತಿ. ನಮ್ಮ ಸಬ್ ಸಬ್ ತೆಗೆದ್ರಿಲ್ಲೋ, ಅವ್ ಮಾಡೋ ಪ್ರತಿಯೊಂದು ಕೆಲಸ ಹಲ್ಕ ಕೆಲಸ ಆಕ್ಕವು. ಹೌದಾ? ಅವ ಬೇಕಾದ ಕಚಡ ರೋಡ್ ಮಾಡಲಿ ಇಂಜಿನಿಯರ್, ನಮ್ಮ ಇಂಜಿನಿಯರ್, ನನ್ನ ಮಗನ ಕ್ಲಾಸ್ಮೇಟ್ ಅವ, ಸಹಿಸ್ಕೊಂತತಿ. ಬರಕುನ್ ಮಾಫ್. ನನ್ನದು ಅನ್ನೋ ಭಾವ ಬಂದಾಗ ಎಲ್ಲವನ್ನೂ ಸಹಿಸ್ಕೊಂತತಿ ರೀ. ಬೇಕಾದ್ ಮಾಡ್ರಿ, ಸಹಿಸ್ಕೊಂತತಿ. ನನ್ನದು ಅನ್ನೋ ಭಾವ ಅಳ್ದಾಗ ಎಲ್ಲ ಇಷ್ಟು ಮಾಡಿದರೂ ಇಷ್ಟು ಕಾಣಿಸ್ತೀವಿ ನಿಮಗೆ. ಸೊ ನನ್ನದು ಅನ್ನೋ ಮಾಯಾ ಜಾಲದೊಳಗೆ ಸಿಕ್ಕೊಂಡು ಒದ್ದಾಡ್ತಕ್ಕಂಥ ನಮಗೆ ದೇವರೇ ಮೋಕ್ಷ ಕೊಡಬೇಕಷ್ಟೆ. ಬಂಧನ ಸಿಕ್ಕೊಂಡಿವಿ, ದುಃಖ ದುಃಖ ಅಂತೀವಿ. ಸಿಕ್ಕಾಕೊಂಡವ್ರು ಯಾರು? ನಮ್ದೆಲ್ಲ ಹೆಂಗದಪ್ಪ ಅಂದ್ರೆ, ಬಾಗಲ ತೆಗೆದಿರಿ, ಬಾಗಲ ಸಂದಿನಾಗ ಕೈ ಇಟ್ಟು ಬಾಗಲ ಹಾಕೊಂತೀರಿ, ಅಯ್ಯಯ್ಯೋ ಅಂತ ಒದ್ದಾಡ್ತೀರಿ. ಹಾಗೆ ಹಾಗೆ ಬದುಕು. ಶ್ರೀ ಗುರುದೇವ್.